ಹಾಯ್ ಗೈಸ್, ಈಗ ರಾಣಿ ಝರಿ ಬೆಟ್ಟಕ್ಕೆ ಬಂದಿದ್ದೇವೆ. ರಾಣಿ ಝರಿ ಬೆಟ್ಟ ಇವತ್ತು ತುಂಬ ಮಳೆ ಇದೆ, ಚೆನ್ನಾಗಿದೆ ವ್ಯೂಸ್ ಎಲ್ಲ ನೋಡಿ. ಫಾಗ್ ತುಂಬಾ ಇದೆ, ತುಂಬ ಫಾಗ್ ಇದೆ. ಕೂಲ್ ಏರಿಯಾ, ಮಳೆ ಬಂದು ಭಾಳಷ್ಟು ತಂಪಾಗಿದೆ, ಫಾಗು ಕೂಡ ಕಂಡಪಟ್ಟೆ ಇದೆ. Hi, I am Sujendra Karla, welcome to my channel S K Tiger. ಇವತ್ತು ನಾವು ಹೋಗ್ತಾ ಇರೋ ಸ್ಪಾಟು ರಾಣಿ ಝರಿ ಬೆಟ್ಟ, ಭಾಳಷ್ಟು ಚೆನ್ನಾಗಿದೆ, ಅಲ್ಲಿ ಹೋಗೋಣ ಬನ್ನಿ. ಈ ದಾರಿಯಲ್ಲಿ ಹೋಗುವಾಗ ಒಂದು ಆಗುವ ಮಜಾನೇ ಬೇರೆ. ಯಾಕಂದರೆ ಇದು ಕುದುರೆಮುಖ ರೋಡ್, ಭಾಳಷ್ಟು ಚೆನ್ನಾಗಿರುವಂಥ ವ್ಯೂಗಳು ಕಾಣಲಿಕ್ಕೆ ಸಿಗ್ತದೆ, ಭಾಳಷ್ಟು ಚೆನ್ನಾಗಿದೆ. ಇನ್ನು ಮುಂದೆ ಕೂಡ ಸುಮಾರು ವ್ಯೂ ಇದೆ, ಹೋಗ್ತಾ ಹೋಗ್ತಾ ಅದನ್ನು ನೋಡ್ಕೊಂಡು ಹೋಗುವ ಬನ್ನಿ. ಇಲ್ಲಿ ಒಂದು ದಾರಿ ಸುಂಕಶಾಲೆ ಹೋಗ್ತದೆ. ನಾವೀಗ ಫಸ್ಟಿಗೆ ಇದಕ್ಕೆ ಹೋಗುವಂತಿದ್ದೇವೆ, ಬಸರಿಕಟ್ಟೆ. ಬಸರಿಕಟ್ಟೆಯಲ್ಲಿ ಒಂದು ಭಾಳಷ್ಟು ಚೆನ್ನಾಗಿರೋ ಒಂದು ಬೆಟ್ಟ ಇದೆ, ಅದರ ಹತ್ತಿರದಿಂದ ಪಾಸ್ ಆಗ್ತಾ ಇದ್ದೇವೆ. ಓಕೆ, ಇಲ್ಲಿಂದ ನಾವು ಆ್ಯಕ್ಚುಲಿ ಮುಂದೆ ಸಾಗ್ತಾ ಇದ್ದೇವೆ. ಮುಂದೆ ಸಾಗಿ ಸ್ಟೇ ಹೋಮನ್ನು ಸರ್ಚ್ ಮಾಡ್ತಾ ಮುಂದೆ ಬಂದೆವು. ಓಕೆ, ಇಲ್ಲೊಂದು ಸ್ಟೇ ಹೋಮ್ ಇದೆ, ಭಾಳಷ್ಟು ಚೆನ್ನಾಗಿದೆ. ಒಂದು ಹಳಾತು ಮನೆ ಇದೆ ನೋಡಿ. ಇಲ್ಲಿ ಸ್ಟೇ ಹೋಮಿನ ಒಳಗಡೆ ಬರ್ತಾ ಇದ್ದೇವೆ. ಯಾರು ಸ್ಟೇ ಹೋಮಲ್ಲಿ ಇಲ್ಲದ ಕಾರಣ ಸುಮಾರು ಹೊತ್ತು ಟ್ರೈ ಮಾಡಿದೆವು, ಯಾರು ಇಲ್ಲದ ಕಾರಣ ವಾಪಸ್ ಬರ್ತಾ ಇದ್ದೇವೆ. ಸುಂಕಶಾಲೆಯಿಂದ ಈಗ ಇಲ್ಲಿ ಇದು ಕಾಣ್ತಾ ಇದೆ ನೋಡಿ, ದ್ವಾರ ಕಾಣ್ತಾ ಇದೆ. ಇದರ ಒಳಗೆ ಹೋದರೆ ರಾಣಿ ಝರಿ ಸ್ವಲ್ಪ ದೂರ ಇದೆ.
ಹಾಯ್ ಗೈಸ್, ಈ ಪ್ಲೇಸಲ್ಲಿ ಗಾಡಿಯನ್ನು ಸ್ಟಾಪ್ ಮಾಡಬೇಕು. ಇಲ್ಲೆಲ್ಲ ಗಾಡಿ ಇದೆ ನೋಡಿ. ಇದು ಗ್ರಾಮ ಪಂಚಾಯತಿ ಸುಂಕ ಶಾಲೆ ಬರುತ್ತೆ. ಪೊಯ್ ಎದುರು ಪೊಯ್. ಅಲ್ಲಿ ಬೋರ್ಡ್ ಇದೆ, ನಾನು ತೋರಿಸ್ತೇನೆ. ಇಲ್ಲಿ ಗಾಡಿ ಪಾರ್ಕ್ ಮಾಡಬೇಕು. ಸೊ ಬೈಕ್ ಆದರೆ ಮುಂದ್ಗಡೆ ಹೋಗುತ್ತೆ. ಇದು ಬಂದ ದಾರಿ. ಸೊ ಇಲ್ಲಿಂದ ಮೇಲ್ಗಡೆ ಹೋಗ್ಬೋದು ನೀವು, ಇದು ದಾರಿ. ಸೊ ಇಲ್ಲಿ ಬೈಕಲ್ಲಿ ಕೂಡ ಹೋಗ್ಬೋದು, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ಇದು ದಾರಿ. ಈ ದಾರಿಯಲ್ಲಿ ಬೈಕ್ ಕೂಡ ಹೋಗ್ತದೆ. ಸೊ ಬೈಕಲ್ಲಿ ಕೂಡ ಹೋಗ್ಬೋದು. ಅಲ್ಲಿ ಲಾಸ್ಟ್ ಎಂಡ್ ಅಲ್ಲಿ ಒಂದು ಸ್ಟಾಪ್ ಇದೆ, ಅಲ್ಲಿಂದ ಬೈಕ್ ನಿಲ್ಲಿಸಿ ಮತ್ತೆ ಟ್ರೆಕ್ಕಿಂಗ್ ಹೋಗಬೇಕು. ಈ ದಾರಿಯಲ್ಲಿ ಕಾರ್ ಕೂಡ ಹೋಗ್ತದೆ, ಆದರೆ ಕೆಲವೊಂದು ಕಾರುಗಳು ಅದರ ಅಡಿಭಾಗ ಕಲ್ಲಿಗೆ ತಾಕ್ತದೆ. ಸೊ ಹಾಗಾಗಿ ಕೇರ್ಫುಲ್ ಆಗಿರಿ. ಸೊ ಬೈಕ್ ಆದರೆ ಬೆಟರ್ ಒಂದು ಹಂತ.
ಬೆಟ್ಟಕ್ಕೆ ಬಂದಿದ್ದೇವೆ. ಬಹಳಷ್ಟು ಚೆನ್ನಾದ ವ್ಯೂ ಇದೆ. ಓಕೆ, ಡಾಕ್ಟರ್ ಶರತ್ ನನ್ನೊಟ್ಟಿಗಿದ್ದಾರೆ. ಶರತ್ ಅಲ್ಲಿ ನೋಡಿ, ಬ್ಯಾಕ್ ಗ್ರೌಂಡ್ ಟರ್ನ್ ಆಗಿ. ಸೊ ಇಲ್ಲಿ ನೋಡಿ, ಬಹಳಷ್ಟು ಒಂದು ಬ್ಯೂಟಿಫುಲ್ ಆದ ವ್ಯೂಸ್, ಬಹಳಷ್ಟು ಎಂಜಾಯ್ ಮಾಡಿದೆವು. ಮಳೆ ಇತ್ತು. ಶರತ್, ಹೇಗೆ ಅನಿಸಿತು?
ಆಸಮ್ ಫೀಲಿಂಗ್, ಆಸಮ್ ನಿಜವಾಗ್ಲೂ.
ಯಾ
ಫುಲ್ ಫಾಗ್ ಇತ್ತು. ನಾವು ಜಸ್ಟ್ ಬಂದ್ವಿ, ಫಾಗ್ ಎಲ್ಲ ಕ್ಲಿಯರ್ ಆಯ್ತು.
ಎಸ್
Clear view, worth worth coming.
X ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಶರತ್ ಕೂಡ ಬಹಳಷ್ಟು ಎಂಜಾಯ್ ಮಾಡಿದ್ರು ಇಲ್ಲಿ ನೋಡಿ. ಸೊ ಇದು ವ್ಯೂಸ್. ಸೊ ಇನ್ನೂ ಚೆನ್ನಾಗಿದೆ, ಮೇಲೆ ಕೂಡ ಹೋಗ್ಬೋದು ಗೈಸ್. ಕೇಳಿ, ಇದು ಈ ರೂಟು ಮೇಲೆ ಹೋಗ್ತಾ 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 ನಿಮಗೆ ಇದು ಆ್ಯಕ್ಚುಲಿ ಬಳ್ಳಾರಾಯನ spot is a one of the one best trekking place, Ballarayana Durga ಅಂತ ಹೇಳ್ತೇವೆ. ಅಲ್ಲಿಂದ ನಂತರ ನೀವು ಬಂಡಾಜೆ ಫಾಲ್ಸ್, ಬಂಡಾಜೆಯಿಂದ ಸೀದಾ ಬೆಳ್ತಂಗಡಿ ಅಂದರೆ ಉಜಿರೆ ಗ್ರಾಮಕ್ಕೆ ಬರ್ಬೋದು, ಉಜಿರೆ ಪ್ಲೇಸಿಗೆ ಬರ್ಬೋದು. ಸೊ ಇದೀಗ ನಾವಿರುವುದೀಗ Kalasa ಸುಂಕಶಾಲೆಯಲ್ಲಿ. ಸೊ ಸುಂಕಶಾಲೆಯಿಂದ ಇಳಿದು ಹೋದರೆ ಅಲ್ಲಿ ತನಕ ಬರ್ತದೆ. ಮಳೆ ಜೋರಿದೆ ನೋಡಿ, ಡಾಕ್ಟರ್ ಆಗ್ತಾ ಇದ್ದಾರೆ, ಕೋಟ್ ಹಾಕ್ತಾ ಇದ್ದಾರೆ. ಸೊ ಮಳೆ ಜೋರಾಗಿ ಬರ್ತಾ ಇದೆ ಡಾಕ್ಟ್ರೆ.
ಮಳೆ ಜೋರಾಗಿಸಿದ ಉಂಬುರ್ಸಿದೆ.
ಜಾಗ್ರತೆ ಉಂಬುರು.
ಆಲ್ರೆಡಿ ನನ್ನ ಫೇಸಿಗೆ ಉಂಬುರು ಕಚ್ಚಿತು. ಈಗ ನಾವು ರಾಣಿ ಝರಿ ಬೆಟ್ಟಕ್ಕೆ ಬ ಬಂದಿದ್ದೇವೆ, ವಾಪಸ್ ಹೋಗ್ತಾ ಇದ್ದೇವೆ. ಬಹಳಷ್ಟು ಚೆನ್ನಾದ ಕ್ಲೈಮೇಟ್ಸ್. ಸೊ ಈಗ ಇದ್ರ ಇಲ್ಲಿಗೆ ಬರುವುದು ಹೇಗೆ? ಆ್ಯಕ್ಚುಲಿ ಬೈಕಲ್ಲಿ ಬರೋದು ಹೇಗೆ ಎಕ್ಸ್ಪೀರಿಯನ್ಸ್?
ಓಕೆ ಗೈಸ್, ಎಲ್ಲರೂ ನೀವು ಫ್ರೆಂಡ್ಸ್ ಜೊತೆ ನೀವು ಬರೋದಾದ್ರೆ ಬೈಕಲ್ಲಿ ಬಂದ್ಬಿಡಿ, ಯಾಕಂದ್ರೆ ಬೈಕಲ್ಲಿ ಆಸಮ್ ಡ್ರೈವ್ ಆಗುತ್ತೆ. ಕುದುರೆಮುಖದಿಂದ ಎಕ್ಸಿಟ್ ಆಗಿ ಎಕ್ಸಿಟ್ ಆಗಿಬಿಟ್ಟು Kalasa
Kalasa ದಿಂದ ನೀವು ಇದಕ್ಕೆ ಹೋದ್ರೆ, ಲೆಫ್ಟಿಗೆ ಹೋದ್ರೆ ಇದಕ್ಕೆ ಹೋಗ್ತೀರಿ, ಹೊರನಾಡು ಹೋಗ್ತೀರಾ. ಸೊ ಆ ಸೈಡ್ ಹೋಗಬೇಡಿ, ಹೊರನಾಡು ರೋಡಲ್ಲ ಡಾಕ್ಟ್ರೆ.
ಹೊರನಾಡು ರೋಡ್ ಬೇಡ,
ಸೊ ಬಲ ಸೈಡ್ ಅಂದರೆ ರೈಟ್ ಸೈಡ್ ಬನ್ನಿ, ಸುಂಕಶಾಲೆ ಅಂತ ಕೇಳಿ ಹೇಳ್ತಾರೆ.
ಸುಂಕಶಾಲೆ,
Okay, Balehonnur road,
Balehonnur road. Balehonnur ಅಲ್ಲ ಸರ್ ಅದು, ಯಾಕೆ ಬಾಳೆಹೊನ್ನೂರು ಹೋದ್ರೆ ಬೇರೆ ಆಗ್ತದೆ.
Balehonnur road, but ಅಲ್ಲಿ ಒಂದು ಅರ್ಧದಲ್ಲಿ ಓಕೆ ಡಿವೈಡ್ ಆಗ್ತದೆ. ಯಾರು ಕೇಳಿ ಮ್ಯಾಪ್ ಹಾಕೊಂಡು ಬರ್ಬೋದು.
ಹೌದು.
ಹಾಯ್ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನೊಂದು ವಿಷಯ, ಈ ಚಾನೆಲ್ನ ಹೆಸರು ಸದ್ಯದಲ್ಲೇ ಬದಲಾಗಲಿಕ್ಕಿದೆ. ಇಷ್ಟೋ ತನಕ ಎಸ್ ಕೆ ತಿರುಗಾಟ ಆ್ಯಂಡ್ ಆರ್ಟ್ ಅಂತಿತ್ತು. ಇನ್ನು ಹೊಸ ಹೆಸರಿನೊಂದಿಗೆ ಹೊಸತನದೊಂದಿಗೆ ಈ ಚಾನೆಲಲ್ಲಿ ಮತ್ತೆ ಪುನಃ ಮತ್ತಷ್ಟು ವಿಡಿಯೋಗಳನ್ನು ಹಾಕ್ತಾ ಇದ್ದೇವೆ. Please subscribe and support.